ಹಾಂ
ನಮ್ಮ ಫೋನ್ ನಂಬರ್ 990.
ಹಾಂ, ಅದೇ ಗೊತ್ತಾಯಿತು, ನಾವು ಫೋನ್ ಮಾಡಿದ ತಕ್ಷಣ ಪಾಪ ಬಂದೈತೆ.
ಮಾಡಿಸ್ತೇವೆ. ಹಾಂ,
ನೆಕ್ಸ್ಟು ಇದ್ರದ್ದು ನೆಕ್ಸ್ಟ್ ನಮಗೆ ಖರ್ಚು ಬರೋದು
ಹೊಂಟೋಯ್ತೀನಿ ನಾನು.
ಕೆಲವೆಲ್ಲ ಏನೋ
ಹಾ
ಒಂದು 6,000 30 ರೂಪಾಯಿ ಲೆಕ್ಕ ಅಂತ ಹಾಕಿದ್ರು ಮಿನಿಮಮ್ 40 ರೂಪಾಯಿ ಇರ್ತದೆ.
ಹಾ. ಅಲ್ಲ, ಕಷ್ಟಪಟ್ಟು ಮಾಡಿದ್ರೆ
ಮಾಡಿದ್ದೀವಿ ಉರುಪಲ್ಲಿ ಇದನ್ನ.
ಕೈ ಬೈಲಿ ಚೆಂಡು.
ನರ್ಸರಿ ಅಂತ ಇದೆ ಇಲ್ಲಿ, ಚೆಂಡಿ ಗಿಡ ಕೊಡ್ತಾರೆ. ಆ ಚೆಂಡಿ ಗಿಡನ ತಗೊಂಡೋಗ್ಬೇಕು ಅಂತ ನಾವು ಹೋಗ್ತಾ ಇದ್ದೀವಿ. ತಗೊಳಕಲ್ಲ, ಅಡ್ವಾನ್ಸ್ ಮಾಡಿ ಹೋಗ್ಬೇಕು. ಅವ್ರು ಹೇಳ್ತಾರೆ ನಮಗೆ ಇಂಥ ಟೈಮಲ್ಲಿ ನೀವು ಹಾಕ್ಬೇಕು ಅಂತ. ಆ ಟೈಮಿಗೆ ಬಂದು ತಗೊಂಡೋಗಿ ಹಾಕ್ಬೇಕಷ್ಟೇ. ಎಷ್ಟು ಬೇಕಾಗ್ತದೆ ಏನು ಅಂತ ಎಲ್ಲ ತಿಳ್ಕೊಬೇಕು. ತಿಳ್ಕೊಂಡು ಅವ್ರ ಹತ್ರ ಮಾತಾಡ್ಕೊಂಡು ಹೋಗೋಣ ಅಂತ ಬಂದ್ಬಿಟ್ಟಿವಿ ಇವತ್ತು. ಇವಾಗ ಆದರೆ ನೋಡಿ ಯಾವ ಟೈಮಿಗೆ ಹಾಕೋದು ಅಂತ ನೋಡ್ಕೊಂಡು ಅಡ್ವಾನ್ಸ್ ಪೇ ಮಾಡಿ ಹೋಗ್ಬೇಕಾಗುತ್ತೆ. ಇನ್ನು ಏನಾದ್ರು ನಿಯರ್ ಇನ್ನೊಂದು ವಾರದಲ್ಲಿ ಏನಾದ್ರು ಹಾಕ್ಬೇಕು ಏನೋ ಗೊತ್ತಿಲ್ಲ. ಇದು SHIMOGA ಟು HONNALI ಹೋಗೋ ರೋಡು. ಮುಂದೆ ಹೋದ್ರೆ ತುರ್ವನ್ನೇ ಬರ್ತದೆ, ಈ ಕಡೆ ನೆಮ್ಮದಿ ಬರ್ತದೆ. ಇದು ಬಂದ್ಬಿಟ್ಟು ಬಸವೇಶ್ವರ ಅದು ಬನಶಂಕರಿ ನರ್ಸರಿ ಅಂತ ದೊಡ್ಡದಾಗಿದೆ ನರ್ಸರಿ. ಇವರು ಅಣ್ಣ ಬಸವೇಶ್ವರ, ಇದು ಬನಶಂಕರಿ ನರ್ಸರಿ ಓನರು ಇವರು. ಓನರ್ ಅಣ್ಣ, ಹೆಸರು ಅಣ್ಣ ನಿಮ್ಮದು?
ಹಾಂ, ನಾಗೇಶ್.
ನಾಗೇಶ್ ಅಂತ.
ಉಳ್ಳ ನಾಗೇಶ್.
ಇಲ್ಲಿ
ಎಲ್ಲ ವೆರೈಟಿ ಇದಾವೆ ಇಲ್ಲಿ. ಟೊಮೊಟೊ.
ಚಂಡಿ ಗಿಡ ಕೇಳ್ಕೊಂಡು ಹೋಗೋಣ ಅಂತ ಬಂದ್ವಿ. ಇವ್ರ ಕಾಂಟ್ಯಾಕ್ಟ್ ಮೇಲೆ ನಾವು ಬಂದಿದ್ದು. ಇವ್ರ ಹೆಸರು ಪ್ರಮೋದ್ ಅಣ್ಣ, ಪ್ರೇಮ್ ಕುಮಾರ್ ಅಂತ ಇವ್ರ ಹೆಸರು.
ಪ್ರೇಮ್ ಕುಮಾರ್.
ರೆಡಿ
ಚಂಡಿಗಿಡರು ಅಣ್ಣ. ಈಗ ಒಂದು ಎಕರೆಗೆ ಎಷ್ಟು ಗಿಡ ಕೂರಿಸ್ಬೋದು ಅಣ್ಣ ತೋಟದೊಳಗಾದ್ರೆ?
ಎಕರೆಗೆ 8,000, 8,000 ಬೇಕು.
ಒಂದು ಎಕರೆಗೆ 8,000. ಇದರಲ್ಲಿ ಅಡಿಕೆದಲ್ಲಿ ಇದು ಮಾಡೋದಾದ್ರೆ 8,000 ಗಿಡ ಬೇಕು ಒಂದು ಎಕರೆಗೆ.
8,000 ಬೇಕು.
8,000 ಗಿಡ ಬೇಕು.
ಇದು ರೆಡ್ಡು,
ರೆಡ್ ಎಲ್ಲ ಆರೆಂಜ್.
ಆರೆಂಜು, ಅದು ಮುಂದೆ ಅಲ್ಲಿ ಎಲ್ಲ.
ಹಾಂ, ಈ ಥರ ಬ್ರೀಡ್ ಇದು. ಇದು ದಸರಾಗೆ ಬರಬೇಕು ಅಂದರೆ ಎಷ್ಟು ದಿನದ ಮುಂಚೆ ಹಾಕ್ಬೇಕಣ್ಣ ಇದನ್ನ?
ಹ್ಞೂ,
45 ದಿವಸಕ್ಕೆ ಕಟಿಂಗ್, 45 ದಿವಸಕ್ಕೆ ಸ್ಟಾರ್ಟ್ ಆಗುತ್ತೆ ಹೂವು.
45 ದಿವಸ. ಎಷ್ಟು ರೂಪಾಯಿ ಬೀಳ್ಬೋದು ಇದು ಚೆಂಡಿ
ಈ ಚೆಂಡಿನ ಸಸಿ 2.5ರಿಂದ 3 ರೂಪಾಯಿ ಬೀಳುತ್ತೆ ಒಂದು ಗಿಡಕ್ಕೆ.
ಒಂದು ಗಿಡಕ್ಕೆ? ಹಾಂ ಹಾಂ.
ನೋಡಿ ಸ್ನೇಹಿತರೆ, ಚೆಂಡು ಹೂ ಸಸಿ ಇದೆಲ್ಲ ತಂದಿಟ್ಕೊಂಡಿದ್ವಿ. ಈಗೆಲ್ಲ ಎಷ್ಟು ಒಂದು 4000 ಸಸಿಗಳು ತಂದಿದ್ದು. ಈಗೆಲ್ಲ ಹಚ್ಚಕ್ಕೆ ಒಯ್ದಿದ್ದಾರೆ, ತೋರಿಸ್ತೀನಿ ಬರ್ರಿ. 2.5 ಅಡಿ ಡಿಸ್ಟೆನ್ಸ್ ಈ ಥರ, ಈ ಕಡೆ ಒಂದಡಿ ಒಂದಡಿ ಹಿಂಗೆ ಸಾಲು ಹಿಡಿದು ಹಚ್ಕೊಂತ ಹೋಗೋದು. ಇಲ್ಲೇ ನಮ್ಮೂರವ್ರು ಇವರು ಒಳಗೆ 100 ಸಸಿಗಳು ಇರ್ತವೆ. ಆ ಸಸಿಗೆ ಈ ಥರ ಒಂದಡಿ ಅಗಲ 2 ಅಡಿ ಹಿಂಗೆ ಒಂದಡಿ ಹಚ್ಕೊಂತ ಹೋಗ್ತಾರೆ ನೋಡ್ರಿ. ಅಲ್ಲಿ
ಚಾನಲ್ ಟಿವಿಗೆಲ್ಲ ಬರ್ತೀರಂತಲ್ಲೇ.
youtube ಬರ್ತೀರಿ ನೀವು. ಅವು video ಹಾಕಿದ್ಮೇಲೆ ಹೇಳ್ತಿರ್ತಾಳ್ರಿ ಅವಾಗ ನೋಡ್ರಿ ಮೊಬೈಲಾಗ. ಆರಾಮಾಗಿ ಹಿಂಗೆ ಗಿಡ ಹಿಡಿದು ಕಿತ್ತರೆ ಬರ್ತಾವೆ ಇವು.
ನಮಸ್ಕಾರ ವೀಕ್ಷಕರೇ, ನಾವು ಇವತ್ತು ಏನು ಮಾಡ್ತಾ ಇದೀವಿ ಅಂದರೆ, ಇವತ್ತಿಂದ ಕರೆಕ್ಟಾಗಿ 60 ದಿವಸ ನಾವಿವತ್ತು ಸಸಿ ನೆಡ ದಿನದಿಂದ ಲೆಕ್ಕ ಹಾಕಿದರೆ ಕರೆಕ್ಟಾಗಿ 60 ದಿವಸಕ್ಕೆ ಆಯುಧ ಪೂಜೆ ಐತೆ. ಆಯುಧ ಪೂಜೆಗೆ ಗಿಡ ಬರಬೇಕು ಅಂದರೆ ನಾವು ಆಗಸ್ಟ್ ಇವಾಗ 15ರೊಳಗೆ ಹಾಕ್ರಿ ಅಂತ ನಮಗೆ ಹೇಳಿದರು. ಮೂರುವರೆ ಆಗಿದಾವಲ್ಲ, 4000 ಇದೀವಿ, 3,500 ಅಂತಲೇ ನಾವು ಅನ್ಕೊಳ್ಳೋದು.
4000 ತಂದಿದ್ದು. 3.5 ಲೆಕ್ಕ
ಈಗ 3,500 ಸಸಿಗಳನ್ನ ಹಾಕಿದ್ದೀವಿ ಚಂಡಿ.
ಅಲ್ಲ, 4000 ಹಾಕೈತೆ.
ಹಾಂ,
ಒಂದು 100-200 ಸ್ವಲ್ಪ ಉಳ್ದು ಅವ್ರು ಇವರೆಲ್ಲ ಒಯ್ದಾರೆ. ಇನ್ನು ಉಳ್ಕಿದ್ದು ಗಿಡ ನಡುವೆ ಅವು ಇವು ಹೋದ್ರು ಒಟ್ಟು ಒಂದು 3,500 ಬರ್ತವೆ ಗಿಡಗಳು.
3,500 ಸಸಿನ ನಾವೊಂದು 3/4 ಎಕರೆ ಲ್ಯಾಂಡಲ್ಲಿ ಹಾಕಿದ್ದೀವಿ.
ಇದು
ಎಲ್ಲಾನು ಇದಕ್ಕೆ ಗ್ಯಾಪು ಒಂದು ಸ್ವಲ್ಪ ನಾವು 2 ಅಡಿ ಹೇಳಿದ್ರು, ನಾವು 1 ಅಡಿ ಗ್ಯಾಪ್ ಇದು ಮಾಡಿದ್ದೀವಿ.
ಈ ಗಿಡದಿಂದ ಒಂದಡಿ, ಇದಕ್ಕೆ ಇದಕ್ಕೆ 2 ಇಲ್ಲ 3 ಅಡಿ ಕೊಡ್ಬೇಕು ಹಿಂಗೆ ಪಾತಿಯಿಂದ ಪಾತಿಗೆ.
ಈಗ ಅಕ್ಕಪಕ್ಕ ಒಂದೊಂದು ಪಾತಿ ಟು ಪಾತಿಗೆ 2 ಅಡಿ ಗ್ಯಾಪ್ ಐತೆ. ಈ ಥರ ಮಾಡ್ಕೊಂಡಿದ್ದೀವಿ. ಗಿಡ ಇವತ್ತು ಹಾಕಿದ್ದೀವಿ. ಸ್ವಲ್ಪ ಇವು ಯಾವ ಥರ ಅಂದರೆ ಗಿಡ ಸ್ವಲ್ಪ ಬಿಸಿಲು ಜಾಸ್ತಿ ಹೊಡೆದ ತಕ್ಷಣ ನಾಟಿ ಮಾಡ್ತಾರೆ ಗಿಡನ ಹಾಕುವಾಗ ಸ್ವಲ್ಪ ಬಿಸಿಲು ಹೊಡೆದ ತಕ್ಷಣ ಮಲಗ್ಬಿಡ್ತಾವ್ರವಿ.
ಹಾಂ
ಈ ಥರ ಇರೋದೇ ಇಲ್ಲ. ತೇವಾಂಶ ಇದ್ರೆ ಮಾತ್ರ, ತೇವಾಂಶ ಇಟ್ಕೊಂಡೆ ನಾವು ಗಿಡ ಹಾಕ್ಬೇಕು ಇದನ್ನ.
ಹಾಂ ಅದೇ ತೇವಾಂಶ ಆದರೆ ಅರ್ಧ ಗಂಟೆ ಮತ್ತೆ ಎದ್ದು ನಿಂತ್ಕೊಂತವೆ, ಇಲ್ಲ ಹಂಗೆ ಬೆಂಡ್ ಆಗೋಕವೆ.
ಇಲ್ಲಿ ನೋಡಿ ಇಲ್ಲಿ. ಹಾಂ,
ಆಮೇಲೆ ಇದು ಕಲ್ನೆಲ ಎಲ್ಲ ಸ್ವಲ್ಪ ಹುಲ್ಲು ಅದು ಇದು ಥರ ಪಾತಿ ಅಷ್ಟು ಸರಿಯಾಗಿ ಕಾಣಿಸ್ತಿಲ್ಲ.
ಆಮೇಲೆ ಇದೊಂದು ಸ್ವಲ್ಪ ನೆಲನೂ ಕಲ್ನೆಲ.
ನೆಕ್ಸ್ಟ್ ಸ್ವಲ್ಪ ಗಿಡ ಇದ್ಮೇಲೆ ಸ್ವಲ್ಪ ಕೆಲಸ ಮಾಡ್ತಾ ಮಾಡ್ತಾ ಒಂದು ಪಾತಿ ರೆಡಿ ಆಗ್ಬಿಡ್ತದೆ.
ಹಾಂ, ಗೊತ್ತಾಗ್ತದೆ. ಇದು ಒಂದು 60 ದಿವಸಕ್ಕೆ ಈಲ್ಡ್ ಬರೋ ಅಂಥದ್ದು ಇದು.
ಶೀತ ಆಗ್ಲಂಗೆ, ಹಾಂ ಈ ಶೀತ ಆಗ್ಲಂಗೆ ಈ ಥರ ಪಾತಿ ಮಾಡಿಬಿಟ್ರೆ ನೆಕ್ಸ್ಟ್ ಮಳೆ ಗಿಳಿ ಇದಾದ್ರೂ ಶೀತ ಆಗ್ಲಂಗೆ ಚೆನ್ನಾಗತ್ತೆ.
ಹಾಂ, ಸೊ ಮಾಡ್ತಾ ಇದೀವಿ, ನೋಡೋಣ ಕ್ರಮೇಣ ನೆಕ್ಸ್ಟ್ ಬರ್ತಾ ಬರ್ತಾ ನಮ್ಮದು ಇನ್ನು ಇದು 15 ದಿವಸಕ್ಕೆ ನಮಗೆ ಒಂದು ರಿಸಲ್ಟ್ ಕೊಡ್ಬೇಕಿದು.
ಇದ್ರಾಗ ಯಾವ ಸಸಿ ಏನು ಯಾವ ತಳಿ ಹೇಳೋದು?
ಇದು ರಾಯಲ್ ಅಂತ ಕಂಪ್ನಿ, ಇದು ತಳಿ ರಾಯಲ್ ಅಂತ ಕಂಪ್ನಿ ಇದ್ರದ್ದು.
ಆಗಿದೆ ಈ ಗಿಡ ಈಗ ಆಲ್ಮೋಸ್ಟ್ ಒಂದೊಂದು ಗೇಣುದ್ದ ಬಂದಿದ್ದಾವೆ. ಅದಕ್ಕೀಗ ನಾವು ಸಾಲ್ ಮಾಡ್ತಾ ಇದೀವಿ. ಈ ಥರ ಸಾಲ್ ಮಾಡ್ಬೇಕು, ಗುಡ್ಡೆ ಏರ್ಸ್ಕೊಂತ ಹೋಗ್ಬೇಕು. ಇನ್ಮೇಲೆ ಒಂದು ಸ್ವಲ್ಪ ಅವಕ್ಕೆ ಡಿಸ್ಟೆನ್ಸ್ ಅದನ್ನೆಲ್ಲ ಇದು ಮಾಡ್ಕೊಬೇಕಲ್ಲ, ಅದಕ್ಕೋಸ್ಕರ ನಮಗೆ ಓಡಾಡೋದಕ್ಕೆ ಒಂದು ಸ್ವಲ್ಪ ಪಾತ್ ಥರ ಇರಬೇಕು. ಹಾಗೆ ಸಾಲ್ ಮಾಡ್ತಾ ಹೋಗೋದು, ನೀರು ನಿಂತ್ಕೊಂಡೇ ಇರೋ ಹತ್ರ ಹೋಗೋದಕ್ಕೆ. ಆಲ್ಮೋಸ್ಟ್ ನೋಡ್ರಿ, ಒಂದು ಗೇಣ್ ಮೇಲೆ ಐತೆ ಇದು ಗಿಡ, ಒಂದು ಗೇಣಿನ ಮೇಲೆ ಐತೆ ಗಿಡ ಇದು. ಹಿಂಗೆ ನಾವು ಹಾಕಿರ್ತಕ್ಕಂಥ ಚೆಂಡಿ ಗಿಡ ಆಲ್ಮೋಸ್ಟು ಯಾವ ಥರ ಆಗಿದೆ ಅಂತ ತೋರಿಸ್ತೀನಿ ಬನ್ನಿ. ರಾಯಲ್ ಮೊನ್ನೆ ಚುಟ್ಟಿದ್ವಿ, ಅದಕ್ಕೆ ಕೌಲು ಹೊಡೆದೈತೆ ನೋಡ್ರಿ. ಎಲ್ಲ ಗಿಡಗಳು ಸಖತ್ತಾಗಿದ್ದಾವೆ, ಎಲ್ಲದ್ರಾಗೂ ಹತ್ತತ್ತು ಹತ್ತತ್ತು ಮೊಗ್ಗಾಗಿದ್ದಾವೆ ನೋಡಿ. ಸಕ್ಸಸ್ ಗಿಡ ಸೂಪರ್ ಆಗಿರೋದು. ಸ್ವಲ್ಪ ಮೊಗ್ಗಾಗ್ಬೇಕು, ಎಲ್ಲ ಆಗ್ತಾ ಹೋಗ್ತದೆ.
ನಮ್ಮ ರೂಬಿ ಅಂತ ಇದು. ಏಯ್ ಕುತ್ಕೊಳ್ಳಲ್ಲ. ನಮ್ಮ ರೂಬಿ ನೆಕ್ಸ್ಟ್ ವಾಚ್ಮ್ಯಾನ್ ಡ್ಯೂಟಿ ಇಲ್ಲಿಗೆ ಹಾಕಿದೀವಿ ಈಗ ಗಿಡ ಬಂದಮೇಲೆ. ಒಂದು 2.5 ಅಡಿ ಗಿಡ ಇದು. ಈ ಗಿಡ ಬೆಳೆಯೋದು ಎಷ್ಟಿದು, ಒಂದು 3 ಅಡಿ ಲೆಕ್ಕ ಬರೋದು. ಇಲ್ಲಲ್ಲೇ 2-3 ಹೂವು ಬಿಟ್ಟಿದಾವಲ್ಲ ಇಲ್ಲಿ.
1 2 3 4 5 6 7 8 9 10 11 12 13
ಈ ಥರ
13 21 14 15. ಕಮ್ಮಿ ಅಂದ್ರೆ ಒಂದೊಂದು ಗಿಡದಾಗೆಲ್ಲ 15 15 ಹೊಡಿತಾ ಇದ್ದಾವೆ ಮೊಗ್ಗುಗಳು. ಇನ್ನೊಂದು 15 ದಿವಸಕ್ಕೆ ಏನಿಲ್ಲ ಅಂದ್ರೆ ಇನ್ನೂ ಕೌಲಿದಾಗೆ ಗಿಡ ಫುಲ್ ಸ್ಟಾರ್ಟ್ ಆಗುತ್ತೆ.
ಹಬ್ಬ ಯಾವಾಗಿರೋದು? 13ಕ್ಕೆ.
12 13ಕ್ಕೆ, 12ಕ್ಕೆ ಸ್ಟಾರ್ಟ್, 11, ಹಾಂ 11ಕ್ಕೆ ಶನಿವಾರ. ಹಾಂ ಶನಿವಾರ, ಶನಿವಾರನ, ಹಾಂ ಶನಿವಾರನ ಸ್ಟಾರ್ಟ್ 11ಕ್ಕೆ.
ಆ ಟೈಮಿಗೆ ಇರ್ತದೆ.
ಅದಾಗಿ 20 ದಿವಸ ದೀಪಾವಳಿ ಹಬ್ಬದ ತನಕ ಬರ್ತೈತಿ ಇದು. ಎಷ್ಟು
ಇದ್ರ ನೋಡಿ ಎಷ್ಟು
ಅತ್ಲಾಗೆ 2ನೇ ತಾರೀಕು ಅಕ್ಟೋಬರ್ 2 ಅಲ್ಲ, ದೀಪಾವಳಿ ಹಬ್ಬಕ್ಕೂ ಬರ್ತಾವೆ.
ನೀವು ಹಾಕಿದಾಗ ಬರೀ 4 4 ಇಂಚು ಹೆಂಗೆ ಪಡ್ಕೊಂಬಂತು ನಾವು. 60 ದಿವಸ ನಾವು 60 ದಿವಸ ಇದ್ದಂತೆ ಹಾಕಿದ್ದು.
ಹ್ಞೂ ಬಂದ್ಬಿಟ್ಟು
ಇನ್ನು ಎಲ್ಲ 50 ದಿವಸ ಆಯ್ತು ನೋಡು. ಅಲ್ಲ 50 ಅಲ್ಲ, 47 ದಿವಸ ಆಯ್ತು.
ಏ ಒಂದು 40 ದಿವಸ ಆಗಿತ್ತು. ಏನಿತ್ತ ಇನ್ನು ಬೇಗ ಎದ್ದು ಬಿಡ್ತಾವೆ ಗಿಡಗಳು ಕವಲು.
ಆಗ್ತದೆ
ಹ್ಞೂ ಇದಿನ್ನೂ ಸೈಜ್ ಇದಕ್ಕಿಂತ ದೊಡ್ಡದಾಗತ್ತೆ.
ಇಷ್ಟ
ಏನು ನಡುವೆ ಐತಲ್ಲ ಆ ಸುಳ್ಳಿ ಎಲ್ಲ ಓಪನ್ ಆಗ್ತಾವು, ಫುಲ್ ಓಪನ್ ಆಗಿ ಹರಡ್ಕೊಳೋದು ಅಗಲವಾಗಿ.
ಅಗ್ಲ ದುಂಡು ಹೂವು ಆಗ್ತದೆ.
ಹ್ಞೂ ಇದು ಇನ್ನು ಅಳಬೇಕಿದು ಒಳಗಿನವೆಲ್ಲ ಮೊಗ್ಗು ಮೊಗ್ಗು ಟೈಪ್ ಇನ್ನದು ಫುಲ್ಲು ದೊಡ್ಡದಾಗಿ ಹರಡ್ಕೊಳೋದು ಹೂವು.
ಇದು ನೋಡು, ಇದ್ರಾಗ ಎಷ್ಟದಾವ ಮೊಗ್ಗು ಇಲ್ಲಿ ನೋಡಿ,
ಹಿಂಗೆಲ್ಲ
ಸಖತ್ತಾಗಿರೋದು ಗಿಡ ಇದು. ಎಷ್ಟು ಚೆನ್ನಾಗಿ ಬೆಳೆದೈತೆ
ನೀನೇ ಹಿಡೀರಿ ಕ್ಯಾಮ್ರಾ ಎತ್ತತ್ಲ ಇದು.
ಇದು.
ಆನ್ ಮಾಡಿದೆ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ತೀರ್ಥಪ್ಪ ಅಂತ, CHILUR.
ಹಾಂ ಹಾಂ
ಚೆಂಡು ಹೂ ಮಾಡೋದು ಭಾಳ ಕಮರ್ಷಿಯಲ್, ಒಳ್ಳೇದು ಅದು ಬೆಳೆ, ಚೆನ್ನಾಗಿ ಬರುತ್ತೆ ಇಳುವರಿ, ರೈತರಿಗೂ ಸ್ವಲ್ಪ ಉಪಯೋಗ ಆಗುತ್ತೆ, ಅಡಿಕೆನೂ ಇಂಪ್ರೂವ್ ಆಗುತ್ತೆ.
ಹಾಂ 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 ಹಾಂ
ಅದು ಹಾಕೋದ್ರಿಂದ ನಾವೆಲ್ಲ ನೋಡಿ ಅನುಭವ ಇದ್ವಿ, ಒಳ್ಳೇದು ಕೆಲಸ ಮಾಡಿತ್ತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಂ. ಈ ಬೆಳೆ ಯಾವಾಗ ಹಾಕೋದು ಇದು?
ಇದು ಜೂನ್ನಾಗ ಹಾಕ್ಬೋದು.
ಜೂನಲ್ಲಿ. ಹಾಂ, ಎಷ್ಟು ತಿಂಗಳು ಬೆಳೆ ಇದು?
ಇದು 90 ದಿವಸ.
9 ದಿವಸ ಅಂದರೆ 2 ತಿಂಗಳು, 3 ತಿಂಗಳು, 3 ತಿಂಗಳು ಬರುತ್ತೆ.
3 ತಿಂಗಳು. ಹ್ಞೂ ಹ್ಞೂ
ಹಾಂ, ಇದು ಈಗ ಹಾಕಿದ್ರೆ ದೀಪಾವಳಿ ದಸರಾಗೆಲ್ಲ ಹೂವು ಬರ್ತದೆ, ಹೂ ಬಿಟ್ಟು ಇದಾಗುತ್ತೆ, ಒಳ್ಳೆಯ ಆದಾಯ.
ದೀಪಾವಳಿ ದಸರಾಗೆ ಬರುತ್ತೆ. ಹ್ಞೂ ಆಮೇಲೆ ಬಿಡು ಟೈಮ್ನಲ್ಲೂ ಅದನ್ನು ಮಾರ್ಕೆಟಲ್ಲಿ ಇದೆ, 20 ರೂಪಾಯಿ ಕೆಜಿ ತಗೊಳ್ತಾರೆ.
ಹಾಂ
ಬಿಡು ಟೈಮ್ನಲ್ಲಿ ಸೆಂಟ್ರಿಂಗ್ ಪೋಣಿಸ್ಲಿಕ್ಕೆ ಹಾರ ಮಾಡೋರು ತಗೊಳ್ತಾರೆ.
ಹಾಂ ಹಾಂ, ಅವಾಗ ಇನ್ಕಮ್ ಆದಾಯ ಇರ್ತದೆ ಒಟ್ಟು.
ಅವಾಗೂ ಇದೆ. ಇದು 24 ಅವರ್ಸು, ಇದೇನು ನಿರಂತರ.
ಹಾಂ ಹಾಂ
ನೀನು ಯಾವಾಗಲೂ ಇದ್ದರೆ SHIMOGA ದವರಿಗೋ ಇಲ್ಲೂ ಕೊಟ್ಟು ಬಂದರೆ 20 ರೂಪಾಯಿ ಕೆಜಿ ಕಂಪಲ್ಸರಿ ತಗೊಳ್ತಾರೆ.
ಹಾಂ, ಒಟ್ಟು ಎನಿ ಟೈಮ್ ಆದಾಯ ಇರ್ತೈತೆ ಇದರಿಂದ.
ಎನಿ ಟೈಮ್ ಆದಾಯ, ಕರದೆಮ್ಮಿದ್ದಂಗೆ.
ಹಾಂ, ಆದರೆ ಈ ಟೈಮಿಗೆ ಹೆಚ್ಚು ಆದಾಯ ಅಂದರೆ ಹಬ್ಬ ಟೈಮ್.
ಹಾಂ, ದೀಪಾವಳಿ ದಸರಾ.
ಹಾಂ, ಅವಾಗ ಜಾಸ್ತಿ ರೇಟ್ ಇರ್ತದೆ.
ಹಾಂ ಹಾಂ ಬರುತ್ತೆ.
ಹಾಂ ಸರಿ. ನೋಡಿ ಸ್ನೇಹಿತರೆ, ಈ ಒಂದು ಸೀಡ್ಸಿಂದು ಇಷ್ಟೇ ಬೆಳವಣಿಗೆ ಇದು. ಎಲ್ಲ ಈ ಹೈಟ್ ಹಾಕಿದ್ದಕ್ಕೆ ಎಲ್ಲ ಮೊಗ್ಗುಗಳಲ್ಲೇ 15-20 ಮೊಗ್ಗುಗಳು ಹೊಡೆದ್ಬಿಡ್ತಾವಲ್ಲ. ಈ ಥರ ಅಡಿಕೆ ಎರಡು ಸಾಲು ನಡುವೆ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ. ಅಂದರೆ ಇಷ್ಟು ಕಳೆ ಇರಬಾರ್ದು, ಈಗಿನಿದ್ರೆ ಹಂಗೆ ನಡುವೆ ತೆಗ್ಸಿದ್ದೀವಿ, ಆದರೂ ಇಷ್ಟು ಮತ್ತೆ ಹಂಗೆ ಚಿಗುರು ಹೊಡೆದಿದೆ ಕಳೆ. ಇಲ್ಲ ಬಿಟ್ಟು ಕಳೆ ತೆಗಿತಾ ಇರ್ಬೇಕಿದು. ಆ ಥರ ಒಂದು ಇದನ್ನು ಕಳೆ ಔಷಧಿ ಗಿಷ್ಧಿ ಚೆನ್ನಾಗಿ ಹೊಡ್ಕೊಂಬಂದರೆ ಈ ಥರ ಬೇಗ ಬಂದ್ಬಿಡ್ತದೆ. 2 ತಿಂಗಳಿಗೆಲ್ಲ ಒಂದು 40 ದಿವಸ, 35 ದಿವಸ ಆಯ್ತು, ಇನ್ನೊಂದು 15 ದಿವಸಕ್ಕೆ ಫುಲ್ಲು ಹೂವು ಬಿಟ್ಬಿಡ್ತವೆ. ಕರೆಕ್ಟಾಗಿ ದಸರಾ ದೀಪಾವಳಿ ಹಬ್ಬ ಎರಡಕ್ಕೂ ಸಿಗ್ತವೆ ಹೂವು. ರೂಬಿ, ಇನ್ನು ರೂಬಿ ನೋಡ್ಬೋದು, ಒಂದು 3/4 ಎಕರೆ ಒಳಗೆ ಇದು ಮಾಡ್ಬೋದು. ಇನ್ನು ಈ ಥರ ಹೂ ಬಿಟ್ಟಾಗ ಇನ್ನು ಜಟ್ಗಿಟ್ಟು ಏನು ನೀರು ಓಡಿಸ್ಬಾರ್ದು, ಹಂಗೆ ಆಯ್ ನೀರು ಬಿಡ್ಬೇಕು ಅಷ್ಟೇ ಇದಕ್ಕೆ. ಇಲ್ಲಾಂದರೆ ಹೂವುಗಳೆಲ್ಲ ಇದಾಗ್ಬಿಡ್ತವೆ, ನೀರು ಹೋಗಿ ಹೂವು ಕೊಳೆಯಕತ್ಬಿಡ್ತವೆ. ಇನ್ನು ಆಯ್ ನೀರು ಹಚ್ಚಿ ಇದೇ ಥರ ಪಾತಿ ಸಾಲೊಳಗೆ ನೀರು ಬಿಟ್ಟು ಇದು ಮಾಡ್ಬೇಕು. ರೂಬಿ ಕಮ್, ಹೇಯ್ ಭಗವಾನ್. ರೂಬಿ ನೆಕ್ಸ್ಟ್ ಇಲ್ಲೇ ಕಟ್ಬೇಕು ಸೇಫ್ಟಿಗೆ. ರೂಬಿ ಚೆಂಡು ಹೂ ಕಾಯ್ತೀಯಾ ಇಲ್ಲ ಮನೆ ಕಾಯ್ತೀಯಾ? ಹಾಂ ಏಯ್ ತಡೀಲೇ, ಗೇಟ್ ಹಾಕಂತೆ. ಉಯ್ ನಡಿ ಬಾ, ಓಡು Ruby.
ಎಲ್ಲಿ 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 ಎಲ್ಲಿ
Ruby go run, attack attack, ಇಲ್ಲ ಅಟ್ಯಾಕ್ ಮಾಡು, ಅಟ್ಯಾಕ್, ಓಡು, ಗೋ ರನ್ ರನ್. ಇಷ್ಟಂದ್ರೆ ಸಾಕು ರೂಬಿಗೆ, ಯಾರಾದ್ರೂ ಬೆನ್ನತ್ತಿ ಕಡಿತಾನೆ. ಗೋ ಬಿಡಲೇ, ಅಲ್ಲಿ ಓಡ್ಲಿ ಹಿಡ್ಕೊಂಡು.
ನೀನ್ ಬಿಡ ಇಲ್ಲಿಂದ.
ಹಾಂ ಅಲ್ಲಿ ಹೋಗು ಲೇ. ಇದು ಕೆಸರಾಕ ಚೈನ್ ಇಲ್ಲ ಬೇಡ, ನಡಿ ಗೋ, ನಡಿ ಹೋಗೋ, ಸುಮ್ಮಿರಲೇ ಬಾ ಬರ್ಲ. ಲೇ ಕೆಸರ ಚಪಾತಿ ಮಾಡ್ತಿ ಕಣೆ,
ಬಿಡ ಬಿಡ, ಕೈ ಬಿಡ, ನಾನು ಎದುರ್ಕಂತೀನಿ ಬಿಡ.
ಬೇಡ ಸುಮ್ಮಿರು.
ತುತ್ತು ತುತ್ತು ತುತ್ತು.